ಗಂಗಾವತಿಯ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಸತತ 8 ವರ್ಷಗಳಿಂದ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಎಸ್ಎಸ್ಎಲ್ಸಿ ತರಬೇತಿ ನೀಡಲಾಗುತ್ತಿದ್ದು, ಇಂದು ವಿಜ್ಞಾನ ಚಿತ್ರರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು.
ಗಂಗಾವತಿಯ ಆರಾಧ್ಯ ದೈವ ಕಾಯಕ ಯೋಗಿ ಮಹಾಮಹಿಮ ಚನ್ನಬಸವ ಶಿವಯೋಗಿಗಳವರ ಈ ಒಂದು ಶ್ರೀಮಠದಲ್ಲಿ ಶ್ರೀ ಗುರು ಚನ್ನಬಸವಾಮಿ ಉಚಿತ ಕೋಚಿಂಗ್ ಸೆಂಟರ್ ವತಿಯಿಂದ ಕಳೆದ 8 ವರ್ಷಗಳಿಂದ ಈ ನಾವು ಉಚಿತ ತರಬೇತಿಯನ್ನು ಆರಂಭ ಮಾಡ್ತಾ ಬಂದಿದ್ದೇವೆ. ಈ ಬೇಸಿಗೆ ಶಿಬಿರದಲ್ಲಿ 9ನೇ ತರಗತಿ ಪಾಸಾಗಿ 10ನೇ ತರಗತಿ ಬಂದಂಥ ವಿದ್ಯಾರ್ಥಿಗಳಿಗೆ ಪೂರ್ವಾನುಭವವಾಗಿ ಈ ಒಂದು ಗಣಿತ, ಇಂಗ್ಲೀಷ್ ಮತ್ತು ವಿಜ್ಞಾನದ ವಿಷಯ ಕುರಿತಾಗಿ ಸಂಪೂರ್ಣ ವ್ಯವಸ್ಥೆಯನ್ನು ಅವ್ರಿಗೆ ಮಾಡಿದ್ದೇವೆ. ನಮ್ಮ ಜೊತೆಗೆ ನಮ್ಮ ಶ್ರೀಮಠದ ಎಲ್ಲ ಧರ್ಮದರ್ಶಿಗಳು ಹಾಗೆ ಹಲವಾರು ನಮ್ಮ ಸ್ನೇಹಿತರು, ನಮ್ಮ ಶಿಕ್ಷಕ ಬಂಧುಗಳು ಅತ್ಯಂತ ಯಶಸ್ವಿಯಾಗಿ ಸಹಕಾರ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ಅವಕಾಶ. ಯಾಕಂದರೆ ಬಡ ಮಕ್ಕಳಿಗೆ, ಬಡ ಪ್ರತಿಭಾವಂತ ಮಕ್ಕಳಿಗೆ ಅವರು ದುಡ್ಡು ಕೊಟ್ಟು ಭಾಳಷ್ಟು ಕಡೆ ಹೋಗೋಕ್ಕೆ ಅವಕಾಶ ಇರೋದಿಲ್ಲ. ಆದರೆ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಯಾವುದೇ ಒಂದು ನಯಾಪೈಸೆ ತೆಗೆದುಕೊಳ್ಳದೆ ಉಳಿದ ದಾನಿಗಳ ನೆರವಿನಿಂದ, ಈಗ ಉದಾಹರಣೆಗೆ ನಮ್ಮ ಈಗ ಇದಾದ್ರ ಜೊತೆಗೆ ಏನು ಬ್ಯಾಂಕ್ನವರು ಉಚಿತ ನೋಟ್ಬುಕ್ಗಳನ್ನು ಸಹಿತ ಕೊಡ್ತಾ ಇದ್ದಾರೆ. ಹಾಗೆ ನಾವು ಸಹಿತ ಯಾರೂ ನಮ್ಮ ಶಿಕ್ಷಕರಿಗೆ ಏನು ಸೇವೆ ಸಲ್ಲಿಸಿದ್ವಿ, ಯಾರೂ ಸಹಿತ ಗೌರವವನ್ನು ಅಪೇಕ್ಷೆ ಮಾಡದೆ ತಾತನ ಸೇವೆ ಅಂತ ಹೇಳಿ ನಾವೆಲ್ಲ ಕಾರ್ಯ ಕೇಳ್ಕೊಳ್ತಿದ್ದೇವೆ. ಇವತ್ತು ವಿಶೇಷವಾಗಿ ಮಕ್ಕಳಿಗೆ ತಮ್ಮೆಲ್ಲ ಗೊತ್ತಿರೋ ಹಾಗೆ ಈ ಒಂದು SSLC ಪರೀಕ್ಷೆಯಲ್ಲಿ ವಿಜ್ಞಾನದ ವಿಷಯಕ್ಕಾಗಿ 16 ಅಂಕಗಳು ಬರೀ ಚಿತ್ರಗಳಿಗಾಗಿರೋದ್ರಿಂದ ಮಕ್ಕಳಿಗೆ ಚಿತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯಬೇಕು ಅನ್ನೋ ದಿಶೆಯಲ್ಲಿ ಮಕ್ಕಳಿಗಾಗಿ ಈ ಒಂದು ರಂಗೋಲಿ ಸ್ಪರ್ಧೆಯನ್ನು, ವಿಜ್ಞಾನದ ಚಿತ್ರದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಮಕ್ಕಳು ಅತ್ಯಂತ ಆಸಕ್ತಿಯಿಂದ ಭಾಗವಹಿಸ್ತಿದ್ದಾರೆ. ತಾವೆಲ್ಲ ಗಮನಿಸಿದ್ರಿ. ಯಾಕೆಂತಂದರೆ ಮಕ್ಕಳಿಗೆ ಅದು ಸ್ವತಃ ಅದು ಇನ್ವಾಲ್ವ್ ಆಗಿ ಅದನ್ನು ಕಲಿಯೋದ್ರಿಂದ ಏನಾಗ್ತದೆ, ಆ ಮಕ್ಕಳನ್ನ ಹೆಚ್ಚು ಅದರಲ್ಲಿ ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ, ತಮ್ಮ ತನ್ಮಯತೆಯನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅವ್ರ ಜೊತೆಗೆ ಎಲ್ಲ ಈಗ ಏಕಮಿನಿಟ್ ಕಾರ್ಯಕ್ರಮ ಇರ್ಬೋದು, ಕ್ವಿಜ್ ಕಾರ್ಯಕ್ರಮ ಇರ್ಬೋದು, ಈ ಒಂದು ಬೇಸಿಗೆ ಅವಧಿ ಅವರಿಗೆ ಮಕ್ಕಳಿಗೆ ಹೊರೆ ಅನ್ನೋದಲ್ಲದೆ ರಜೆಯ ಜೊತೆಗೆ ಮಜೆಯನ್ನು ಮಾಡೋದ್ರ ಜೊತೆಗೆ ಈ ಒಂದು ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ಆ ಮಕ್ಕಳು ಕಲಿಕೆಯಲ್ಲಿ ರಸವತ್ತಾಗಿ ಕಲಿಕೆಯ ಜೊತೆಗೆ ಆ ಒಂದು ರಜೆಯ ಸಂಭ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ನಿಜವಾಗ್ಲೂ ನಮ್ಮೆಲ್ಲ ಸಹಕರಿಸಿದ ಎಲ್ಲ ಶಿಕ್ಷಕ ಬಂಧುಗಳಿಗಾಗಿ, ಹಾಗೆ ನಮ್ಮ ಧರ್ಮದರ್ಶಿಗಳಿಗೂ ಮತ್ತು ನಮ್ಮ ಮೇಲೆ ಭರವಸೆ ಇಟ್ಟು ಕಳಿಸಿದ ಎಲ್ಲ ಪಾಲಕರಿಗೂ ಮತ್ತು ಶಿಕ್ಷಕ ವರ್ಗಕ್ಕೂ ಸಹಿತ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಪ್ರಸಾರ ಮಾಡ್ತಿರುವಂಥ ಎಲ್ಲ ನಮ್ಮ ATV ಹಾಗೂ ಉಳಿದ ಎಲ್ಲ ಚಾನಲ್ಗಳಿಗೂ ಸಹಿತ, ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮಗಳು ಸಹಿತ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಕೋಚಿಂಗ್ನಲ್ಲಿ ನಮಗೆ ಬಹಳ ಅನುಕೂಲಕರವಾಗಿದೆ. ಯಾಕೆಂದರೆ ಸಿದ್ಧಲಿಂಗ ಸರ್ ಒಂದೊಂದು ಲೆಕ್ಕಕ್ಕೆ ಒಂದೊಂದು ಉದಾಹರಣೆಗಳನ್ನು ತೆಗೆದುಕೊಂಡು ನಮಗೆ ಲೆಕ್ಕವನ್ನು ಕಲಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಈಗ ಈ ಕೋಚಿಂಗಲ್ಲಿ ಪ್ರಯುಕ್ತವಾಗಿ ಇದು ಸೈನ್ಸ್ ಎಲ್ಲ ಚಿತ್ರಗಳನ್ನು ಇಲ್ಲಿ ನಮಗೆ ಹಾಕ್ತಿದ್ದಾರೆ ಮತ್ತು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥವ್ರಿಗೆ ಬಹುಮಾನ ವಿತರಣೆ ಕೂಡ ಇಲ್ಲಿ ಹಮ್ಮಿಕೊಂಡಿದ್ದಾರೆ ಮತ್ತು ಲಾಸ್ಟ್ನೇ ದಿನವಾಗಿ ಬೀಳ್ಕೊಡುಗೆ ಸಮಾರಂಭ ಕೂಡ ಹಮ್ಮಿಕೊಂಡಿದ್ದಾರೆ. ಮತ್ತು ನಮ್ಮ ಗಂಡು ಮಕ್ಕಳಿಗೆ ಆಶು ಭಾಷಣ ಸ್ಪರ್ಧೆಯನ್ನು ಕೂಡ ಇಲ್ಲಿ ಏರ್ಪಡಿಸಿದ್ದಾರೆ. ಇದರಂತೆ ಇನ್ನು ಮುಂದೆ ಈ ಉಚಿತ ಕೋಚಿಂಗ್ ಸೆಂಟರ್ ಇನ್ನು ಚೆನ್ನಾಗಿ ಸಾಗಲಿ. ನಮ್ಮಂಥ ಬಡ ವಿದ್ಯಾರ್ಥಿಗಳು ಇಲ್ಲಿ ಬಂದು ಹೆಚ್ಚು ಹೆಚ್ಚಾಗಿ ಕಲಿತು ಹೆಚ್ಚು ಹೆಚ್ಚು ಪರ್ಸೆಂಟೇಜ್ ಮಾಡ್ತೀವಿ ಅಂತ ಹೇಳುತ್ತಾ.
ನಾನು GHS ಹೇರೂರಿನಿಂದ ಬಂದಿದ್ದೀನಿ. ಇಲ್ಲಿ ಉಚಿತ ಕೋಚಿಂಗ್ ಸೆಂಟರ್ ಚನ್ನಬಸಸ್ವಾಮಿದು ಉಚಿತ ಕೋಚಿಂಗ್ ಸೆಂಟರ್ ನಡ್ಸಕತ್ತಾರ. ಇದರಿಂದ ಬಡವ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ. ನಾವು ಹಳ್ಳಿಯಿಂದ ಬರ್ತೀವಿ. ಹಳ್ಳಿಯಿಂದ ಬಂದ್ರೂ ಒಂದೊಂದು ಸ್ಕೂಲಲ್ಲಿ ಚೆನ್ನಾಗಿ ಹೇಳ್ತಾರಲ್ಲ, 4,500 ಕೊಟ್ಟು ಕೋಚಿಂಗ್ ಹೋಗೋ ಬದಲು ಇಲ್ಲಿ ಬಂದು ಉದಾಹರಣೆ ಸಹಿತ ಲೆಕ್ಕಗಳು ಮತ್ತು ಚಿತ್ರ ಎಲ್ಲದ್ರಾಗ ಪಾರ್ಟಿಸಿಪೇಟ್ ಮಾಡೋದು. ಚಿತ್ರಗಳನ್ನು ನಮ್ಗೆ ಮೊದಲು ಚಿತ್ರ ಬಿಡ್ಸೋಕ್ಕೆ ಬರ್ತಿದ್ದಿಲ್ಲ. ಡ್ರಾಯಿಂಗ್ ಬಂದರಿಗಾದ್ರೆ ನೀಟಾಗಿ ಚಿತ್ರ ಬಿಡಿಸ್ಬಿಡ್ತಾರೆ ಅವರು. ನಮ್ಗೆ ಅಷ್ಟು ಬರೋಂಗಿಲ್ಲ. ಅದೇನು ಕಷ್ಟ ಅಲ್ಲ, ನೀವು ಚಿತ್ರ ಬಿಡಿಸಬೇಕು, ಅದರಿಂದ 16 ಮಾರ್ಕ್ಸ್ ನಿಮ್ಗೆ ಎಕ್ಸಾಮ್ನಲ್ಲಿ ಬರ್ತಾವ, ಅದಕ್ಕೆ ನೀವು ಕಂಟಿನ್ಯೂ ಆಗಿ ಮಾಡಿರಿ, ನಿಮಗೆ ಬರಲಿಲ್ಲ ಅಂದ್ರೆ ನಾವು ಹೇಳ್ಕೊಡ್ತೀವಿ ಅಂತಂದೇಳಿ ನಮ್ಗೆ ಚಿತ್ರ ಪ್ರಾಕ್ಟೀಸ್ ಮಾಡಿಸ್ತಾರೆ. ಮತ್ತು ಉದಾಹರಣೆ ಸಹಿತ ಲೆಕ್ಕಗಳನ್ನು ಹೇಳಿ, ಮತ್ತು ಪ್ಲಸ್ ಮೈನಸ್, ಗಣಿತದಲ್ಲಿ ಪ್ಲಸ್ ಮೈನಸ್ ಮೇನ್ ಇಂಪಾರ್ಟೆಂಟ್ ಆಗ್ತವು. ಅವು ಭಾಳ ಕನ್ಫ್ಯೂಸ್ ಇರ್ತಾವೆ ಎಲ್ಲರಿಗೆ. ಇಲ್ಲಿ ಬಂದಮೇಲೆ ಸಿದ್ಧಲಿಂಗಯ್ಯ ಸರ್ ಒಂದು ಲೆಕ್ಕ ಮಾಡ್ಸಕತ್ತಾರೆ ಅಂದ್ರೆ ಅದ್ರ ಮೇಲೆ ಪ್ಲಸ್ ಮೈನಸ್ ಅವು ಎರಡರ ಮೇಲೇ ಮಾಡಿಸ್ತಾರೆ. ಯಾರು ಅಷ್ಟು ನೀಟಾಗಿ ಹೇಳ್ಕೊಡಂಗಿಲ್ಲ. ಸೈನ್ಸ್ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾವು ಸೈನ್ಸ್ ಫಸ್ಟು ಏನಪ್ಪ ಕಷ್ಟ ಇರ್ತ ಸೈನ್ಸು, ಅದು ಓದಂಗೆ ಆಗಲ್ಲ, ಮತ್ತು ಏನೇನೋ ಯೋಚನೆಗಳು ಇರ್ತಾವೆ ವಿದ್ಯಾರ್ಥಿಗಳ ತಲೆಯಲ್ಲಿ. ಅದು ಇಲ್ಲಿ ಬಂದಮೇಲೆ ಎಲ್ಲ ಆ ಯೋಚನೆಗಳು ಬಿಟ್ಟು ನಾವು 10ನೇ ಕ್ಲಾಸ್ ಎಕ್ಸಾಮ್ ಗ್ಯಾರಂಟಿ ಪಾಸ್ ಆಗ್ತೀವಿ ಎಂಬ ಒಂದು ಮನೋಭಾವನೆ ನಮ್ಮಲ್ಲಿ ಮೂಡಿದೆ. ಇದರಿಂದಾಗಿ ಎಲ್ಲ ಮಕ್ಕಳಿಗೂ ಉಚಿತ ಕೋಚಿಂಗ್ ಸೆಂಟರಿಗೆ ಬಂದು ನೀಟಾಗಿ ಕಲೀರಿ. ಮತ್ತು ವಿಜ್ಞಾನ ಸ್ಪರ್ಧೆಯಲ್ಲಿ ಭಾಗವಹಿಸೋದು, ಆಶುಭಾಷಣ ನಡೆಸೋದು, ಲಾಸ್ಟಿಗೆ ಸೆಂಡಪ್ ಮಾಡ್ತಾರೆ.
ಭಾಗ್ಯಲಕ್ಷ್ಮಿ ಸಿಬಿಎಸ್ ಉಚಿತ ಕೋಚಿಂಗ್ಗೆ ಚನ್ನಬಸವತಾತನವರ ಮಠಕ್ಕೆ ಬಂದು ತರಬೇತಿಯನ್ನು ತಿಳ್ಕೊಳ್ತಿದ್ದೇವೆ. ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಭಾಳ ಕಷ್ಟ ಆಯ್ತು ಅಂತ ತಿಳ್ಕೊಂಡಿದ್ವಿ. ಸರ್ ಬಂದು ಇಂಗ್ಲೀಷ್ ಗ್ರಾಮರ್ನ ಬಿಡಿಸಿ ಚೆನ್ನಾಗಿ ಹೇಳ್ಕೊಟ್ರು. ಗಣಿತನೂ ಭಾಳ ಕಷ್ಟ ಆಯ್ತು ಅಂತ ತಿಳ್ಕೊಂಡಿದ್ವಿ. ಗಣಿತನ ಪ್ಲಸ್ ಮೈನಸ್ ಸರ್ವ ಎಲ್ಲ ಸೇರಿಸಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಗಣಿತ ಭಾಳ ಕಷ್ಟ ಆಯ್ತಂದರೆ ಇವಾಗ ಈ ಸರ್ ಸಿದ್ಧಲಿಂಗಯ್ಯ ಸರ್ ಚೆನ್ನಾಗಿ ಅವೆಲ್ಲ ಬಿಡಿಸಿ ಬಿಡಿಸಿ ಏನು ಗೊತ್ತಿಲ್ಲ ನಮ್ಗೆ ಎಲ್ಲ ಲೆಕ್ಕನ ಹೇಳ್ಕೊಡ್ತಾರೆ. ಸೈನ್ಸ್ ಹೇಳ್ಬೇಕಂದ್ರೆ ಚಿತ್ರ ಭಾಳ ಕಷ್ಟ ಇರುತ್ತೆ, ಪಾಠನೂ ಭಾಳ 10th ಅಲ್ಲ ಇವಾಗ ಭಾಳ ದೊಡ್ಡ ದೊಡ್ಡ ಭಾಳ ಕಷ್ಟ ಇರುತ್ತೆ, ಓದೋಕ್ಕಾಗಲ್ಲ, ಏ ಆಗಲ್ಲ ಬಿಡಪ್ಪ ಅನ್ಕೊತಾ ಇದ್ವಿ. ಆದರೆ ಸರ್ ಟೀಚರ್ ಬಂದು ಅವನ್ನ ಪಾಯಿಂಟ್ಸ್ ಮಾಡಿ ಬರೆಸಿ ಚಿತ್ರದ ಮೂಲಕ ನಮಗೆ ಪಾಠನ ಮಾಡಿ ಎಲ್ಲ ಪಾಠಗಳನ್ನು ತಿಳಿಯಾಗೆ ಹೇಳ್ಕೊಡ್ತಿದ್ದಾರೆ, ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಈ ಉಚಿತ ಕೋಚಿಂಗ್ ಎಲ್ಲರೂ ಬಂದು ಇಲ್ಲಿ ತರಬೇತಿಯನ್ನು ಕೇಳ್ಕೊಬೇಕಂತ ನಾನು.